ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅದು ಒಂಬತ್ತನೆಯ ಶತಮಾನ. ದಕ್ಷಿಣ ಭಾರತವನ್ನ ಚೋಳರು, ಪಾಂಡ್ಯರು ಆಳುತ್ತಿದ್ದ ಕಾಲವದು. ಪ್ರತಿ ಸಂವತ್ಸರವೂ ಅಲ್ಲಿನ ಮಂದಿರಗಳಲ್ಲಿ ವಿಜೃಂಭಣೆಯಿಂದ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದಂತಹ ದಿನಗಳು. ರಾತ್ರಿಯ ಸಮಯದಲ್ಲಿ ಕೆಲ ಮಂದಿ ತಮ್ಮ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಸೀರೆ ಉಡಿಸಿ, ಅವರ ಹತ್ತಿರ ಇರುವ ಆಭರಣಗಳನ್ನ ತೊಡಿಸಿ ಸಿಂಗರಿಸಿ, ಹಣೆಯಲ್ಲಿ ದೊಡ್ಡ ಕುಂಕುಮವಿಟ್ಟು ಊರೆಲ್ಲ ತಿರುಗಿ ಜನರನ್ನ ಒಗ್ಗೂಡಿಸಿಕೊಂಡು ದೇವಮಂದಿರಕ್ಕೆ ಕರೆತರುತ್ತಿದ್ದರು. ಅಂತವರಲ್ಲಿ ಕೆಲವು ಹುಡುಗಿಯರ ವಯಸ್ಸು ಹನ್ನೆರಡರಿಂದ ಹದಿನಾಲ್ಕು ವರ್ಷಗಳು ಮಾತ್ರವೇ. ಅಂತಹ ಹೆಣ್ಣು ಮಕ್ಕಳು ಅವರ ಜೀವನವನ್ನ ತಮ್ಮ ಊರಿನ ಗುಡಿಗೆ ಅಂಕಿತವನ್ನಾಗಿ ಇಡುತ್ತಾರೆ. ಈ ಮಕ್ಕಳ ವಯಸ್ಸು ಚಿಕ್ಕದಾಗಿದ್ರೆ ಅವರು ದೇವರಿಗೆ ಸಮಾನ ಎಂದು ಜನರಿಂದ ಪೂಜಿಸಲ್ಪಡುವರು. ಇವರು ಊರಿನಲ್ಲಿ ತಿರುಗಾಡುವಾಗ ಅವರ ವಯಸ್ಸನ್ನ ಲೆಕ್ಕಿಸದೆ ಪ್ರತಿ ಮನೆಯ ಜನರು ಹೊರಬಂದು ಅವರಿಗೆ ಆರತಿಯನ್ನ ಬೆಳಗುತ್ತಾರೆ. ಹಾಗೆ ಜನರು ಅವರ ಜೊತೆಗೆ ನಡೆದು ಬಂದು ಗುಡಿಯನ್ನ ತಲುಪುತ್ತಿದ್ರು. ಇತ್ತ ಗುಡಿಯಲ್ಲಿ ಪೂಜೆ ನಡೆಯುವ ಸಂದರ್ಭದಲ್ಲಿ ಈ ಹೆಣ್ಣು ಮಕ್ಕಳು ಗುಡಿ ಮುಂದಿನ ಜಗಲಿಯಲ್ಲಿ ನಾಟ್ಯವಾಡುತ್ತಿದ್ರು. ಪೂಜೆಯ ಸಮಯಕ್ಕೆ ಸರಿಯಾಗಿ ಅವರ ಹಾಡು ಮತ್ತು ನೃತ್ಯ ಪ್ರದರ್ಶನಗಳು ಜನರ ಮನಸ್ಸಿಗೆ ಹತ್ತಿರವಾಗಿದ್ದವು. ಆ ಹೆಣ್ಣು ಮಕ್ಕಳು ದೇವತೆಗಳೇ ತಮ್ಮ ಮೈ ಮೇಲೆ ಬಂದು ನೃತ್ಯ ಮಾಡಿದಂತೆ ಕಣ್ಸೆಳೆಯುವಂತಹ ನೃತ್ಯ ಮಾಡುತ್ತಿದ್ದರು. ಇವರ ನಾಟ್ಯವನ್ನ ನೋಡುತ್ತಾ ಜನ ಅಲ್ಲೇ ಮೈ ಮರೆತು ಬಿಡುತ್ತಿದ್ದರು. ಪೂಜೆ ಮುಗಿದು ನಂತರ ಈ ಹೆಣ್ಮಕ್ಳು ಗುಡಿಯಿಂದ ಹೊರಬಂದು ಅಲ್ಲಿ ನೆರೆದ ಎಲ್ಲರಿಗೂ ದೇವರನ್ನ ತೋರಿಸಿ ಪೂಜೆ ಮುಗಿದಿದೆ ಎಂದು ಹೇಳಿದ ನಂತರವೇ ಅವರು ತಮ್ಮ ಮನೆಗಳಿಗೆ ತೆರಳುತ್ತಿದ್ದರು. ಜನರೆಲ್ಲ ಹೋದ ನಂತರ ಆ ಹೆಣ್ಣು ಮಕ್ಕಳು ಆ ಗುಡಿಯಲ್ಲೇ ನಿದ್ರಿಸುತ್ತಿದ್ದರು. ಅವರೇ ದೇವದಾಸಿಯರು. ಈ ದೇವದಾಸಿ ವ್ಯವಸ್ಥೆ ಮೊದಲು ಬಂದಾಗ ದೈವಾಂಶ ಸಂಭೂತರಂತೆ ಜನ ಅವರನ್ನ ಕಾಣ್ತಾ ಇದ್ರು. ಆದರೆ ನಂತರದ ದಿನಗಳಲ್ಲಿ ಹೇಗೆ ಒಂದು ನಾಣ್ಯಕ್ಕೆ ಎರಡು ಮುಖಗಳಿರುತ್ತೋ ಹಾಗೆ ದೇವರ ಹೆಸರಿನಲ್ಲಿ ನಡೆಯುತ್ತಿದ್ದ ಈ ದೇವದಾಸಿ ಪದ್ಧತಿಯಲ್ಲೂ ಕೂಡ ಅನೇಕ ಬದಲಾವಣೆಗಳು ಸೃಷ್ಟಿಯಾದವು. ಎಲ್ಲ ಒಳ್ಳೆ ವಿಚಾರಗಳಲ್ಲಿ ಒಂದು ಕರಾಳ ಮುಖ ಹೊದ್ದು ಕುಳಿತಂತೆ ಈ ದೇವದಾಸಿ ಪದ್ಧತಿಯ ವ್ಯವಸ್ಥೆ ಕಾಲದ ಪರಿಣಾಮವಾಗಿ ದೈವತ್ವವನ್ನ ಪಕ್ಕಕ್ಕೆ ತಳ್ಳಿ ಅದರ ಕರಾಳ ಮುಖ ಮಾತ್ರ ಎಲ್ಲೆಡೆ ಆಚರಣೆಗೆ ಮೊದಲುಗೊಂಡಿತು. ನಮ್ಮ ಭಾರತದ ಚರಿತ್ರೆಯಲ್ಲಿ ದೇವದಾಸಿ ಪದ್ಧತಿಯ ಅದರ ವ್ಯವಸ್ಥೆಗಳ ಬಗ್ಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಚರಿತ್ರೆಯ ಮೊದಲ ಪುಟಗಳನ್ನ ತೆರೆದರೆ ಮೂರನೇ ಶತಮಾನದಲ್ಲಿ ಗುಪ್ತರ ಕಾಲದಲ್ಲಿದ್ದ ಮಹಾಕವಿ ಕಾಳಿದಾಸರು ರಚಿಸಿದ ಮೇಘದೂತ ಎಂಬ ಕಾವ್ಯದಲ್ಲಿ ಮಂದಿರದ ಪ್ರಾಂಗಣದಲ್ಲಿ ನಡೆಯುವ ನರ್ತಕಿಯರ ನರ್ತನವನ್ನ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಆನಂತರ ಆರನೇ ಶತಮಾನದಲ್ಲಿ ದಕ್ಷಿಣ ಭಾರತದ ಕೇಸರಿ ರಾಜವಂಶರ ಆಳ್ವಿಕೆಯಲ್ಲಿ ದೇವದಾಸಿ ಪದ್ಧತಿ ಇತ್ತೆಂದು ಹುವೆನ್ ಸ್ಯಾಂಗ್ ಎಂಬ ಒಬ್ಬ ಚೈನೀಸ್ ಪ್ರವಾಸಿಗ ಗುರುತಿಸಿದ್ದರು. ಅದರ ನಂತರ ದಕ್ಷಿಣ ಭಾರತದಲ್ಲಿ ಚೋಳರ ರಾಜ್ಯಭಾರ ನಡೀತಿತ್ತು.
ಎಲ್ಲೆಡೆ ತಮ್ಮ ಸಾಮ್ರಾಜ್ಯವನ್ನ ಹರಡಿದ್ದ ಅವರ ಸಂಪತ್ತು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಸಾಗಿತ್ತು. ಆ ಸಂಪತ್ತಿನಿಂದ ಅವರ ಕಾಲದಲ್ಲಿ ಅನೇಕ ದೇವಾಲಯಗಳು ವಿವಿಧ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟವು. ಇದರ ಪರಿಣಾಮವಾಗಿ ಚೋಳರ ಕಾಲದಲ್ಲಿ ಹೆಚ್ಚು ಪಾಲಿಸುತ್ತಾ ಬಂದ ಪದ್ಧತಿ ಈ ದೇವದಾಸಿ ಪದ್ಧತಿ. ಹೀಗೆ ದೇವಾಲಯಗಳಲ್ಲಿ ದೇವರುಗಳಿಗೆ ವಿಭಿನ್ನ ರೀತಿಯ ಸೇವೆಯನ್ನ ಮಾಡಲು ಅರ್ಪಿಸಲಾಗಿರುವ ಯುವತಿಯರನ್ನ ದೇವದಾಸಿಯರೆಂದು ಕರೆಯಲಾಗುತ್ತದೆ. ಈ ಯುವತಿಯರು ಭಗವಂತನ ದಾಸಿಯರಾದ್ರಿಂದ ಮಂದಿರವನ್ನ ಶುದ್ಧಗೊಳಿಸುವುದು, ದೀಪ ಬೆಳಗಿಸುವುದು ಹಾಗೂ ದೇವರ ಪ್ರತಿಮೆಯ ಸಮ್ಮುಖದಲ್ಲಿ ಭಕ್ತಿ ಪೂರ್ವಕವಾಗಿ ಗಾಯನ, ನರ್ತನ ಮೊದಲಾದ ನಿಶ್ಚಿತ ಕಾರ್ಯಗಳನ್ನ ಮಾಡುವುದು, ಇವುಗಳ ಮೂಲಕ ದೇವರ ಸೇವೆಯನ್ನ ನೆರವೇರಿಸ್ತಾ ಇದ್ರು. ಈ ಪದ್ಧತಿಯಲ್ಲಿ ದೇವರನ್ನ ಜೀವಂತ ವ್ಯಕ್ತಿಯೆಂದು ಭಾವಿಸಿ ವೈಭವದಲ್ಲಿ ಬಾಳುವ ಒಬ್ಬ ವ್ಯಕ್ತಿಯ ಎಲ್ಲಾ ಭೋಗಗಳನ್ನ ದೇವರಿಗೆ ಅರ್ಪಿಸುವ ಸಂಪ್ರದಾಯ ಈ ದೇವದಾಸಿ ಪದ್ಧತಿಯ ಮೂಲವಾಗಿರಬಹುದು. ಕರ್ನಾಟಕದ ಶಾಸನಗಳಲ್ಲಿ ಅಂಗಭೋಗ ಮತ್ತು ರಂಗಭೋಗ ಎಂಬ ಮಾತುಗಳು ಬರುತ್ತವೆ. ವಿಗ್ರಹದ ದೇಹಕ್ಕೆ ಸಲ್ಲುವ ಭೋಗ ಅಂದ್ರೆ ಸ್ನಾನ, ಗಂಧಲೇಪನ, ಧೂಪ, ದೀಪ, ಪುಷ್ಪ ಇತ್ಯಾದಿಗಳು ಅಂಗಭೋಗಗಳು. ಗರ್ಭಗುಡಿಯ ಮುಂದಿನ ರಂಗದ ಮೇಲೆ ಅಂದರೆ ದೇವತಾ ಮೂರ್ತಿಯ ಮುಂದೆ ಸುಂದರಿಯರಿಂದ ನಡೆಯುವ ಗೀತ ನೃತ್ಯಗಳೇ ರಂಗಭೋಗಗಳು. ಪ್ರಾಚೀನ ಹಿಂದೂ ಗ್ರಂಥಗಳಲ್ಲಿ ಏಳು ವಿಧದ ದೇವದಾಸಿಯರ ಉಲ್ಲೇಖ ಸಿಗುತ್ತದೆ. ಒಂದು ದತ್ತ, ತನ್ನನ್ನು ತಾನೇ ಯಾರಾದರೂ ದೇವಾಲಯವೊಂದಕ್ಕೆ ಅರ್ಪಿಸಿಕೊಂಡವಳು. ಎರಡು ವಿಕೃತ, ದೇವಾಲಯದ ಸೇವಾ ಕಾರ್ಯಗಳಿಗಾಗಿ ತನ್ನನ್ನೇ ಮಾರಿಕೊಂಡವಳು. ಮೂರನೇದು ಭ್ರಾತ್ಯ, ತನ್ನ ಕುಟುಂಬದವರ ಪೋಷಣೆಯ ಸಲುವಾಗಿ ದೇವದಾಸಿಯಾದವಳು. ನಾಲ್ಕನೇದ್ದು ಭಕ್ತ, ಕೇವಲ ಭಕ್ತಿ ಭಾವಗಳಿಂದ ಪ್ರೇರಿತಳಾಗಿ ದೇವಾಲಯವನ್ನ ಪ್ರವೇಶಿಸಿದವಳು. ಐದನೇದ್ದು ಹೃತ, ಅಪಹರಿಸಿಕೊಂಡು ತಂದ ಹೆಣ್ಣು ಮತ್ತು ದೇವಾಲಯಕ್ಕೆ ಉಡುಗೊರೆಯಾಗಿ ಬಂದವಳು. ಆರು ಅಲಂಕಾರ, ರಾಜ ಅಥವಾ ಮಂತ್ರಿ ಯಾವ ಯುವತಿಯನ್ನ ಅಪೇಕ್ಷಿತ ಪರಂಪರೆಯಲ್ಲಿ ಸಂಪೂರ್ಣ ದೀಕ್ಷಿತೆ ಎಂದು ಭಾವಿಸುತ್ತಿದ್ದಾರೋ ಅಂತಹ ಯುವತಿಯನ್ನ ಅಲಂಕರಿಸಿ ದೇವಾಲಯಕ್ಕೆ ಒಪ್ಪಿಸಲಾಗುತ್ತಿತ್ತು. ಏಳು ರದ್ರಗಾಣಿಕ ಅಥವಾ ಗೋಪಿಕ, ನಿಯಮಿತ ವೃತ್ತಿ ಅಥವಾ ವೇತನ ಪಡೆದು ನಾಟ್ಯ ಗಾಯನ ಮೊದಲಾದ ಕೆಲಸಗಳನ್ನ ನಿರ್ವಹಿಸುವವಳು. ಇಂತಹ ದೇವದಾಸಿಯರನ್ನ ಜನ ಬಹಳ ಗೌರವದಿಂದ ಕಾಣುತ್ತಿದ್ದರು. ಚೋಳರ ಕಾಲದ ದೇವದಾಸಿ ಪದ್ಧತಿಯ ಆಚರಣೆಗಳಿಂದ ಪ್ರಭಾವಿತರಾದ ಚೇರರು ಈ ಆಚರಣೆಯನ್ನ ತಮ್ಮ ಆಳ್ವಿಕೆಯಲ್ಲೂ ಆಚರಿಸುತ್ತಾ ಬಂದರು. ಕಾಶ್ಮೀರದಲ್ಲಿ ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಈ ಸಂಪ್ರದಾಯವಿತ್ತೆಂದು ರಾಜ ತರಂಗಿಣಿಯಿಂದ ತಿಳಿದುಬರುತ್ತದೆ. ಕ್ರಿಸ್ತಶಕ ಒಂಬತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೂ ಇದ್ದ ಒರಿಸ್ಸಾದ ಸೋಮವಂಶಿ ರಾಜವಂಶದವರು ಹಾಗೂ ಚಾಳುಕ್ಯರು ಮತ್ತು ಚೋಳರು ಈ ದೇವದಾಸಿ ಪದ್ಧತಿಯನ್ನ ಬಹಳವಾಗಿ ಪ್ರೋತ್ಸಾಹಿಸಿದ್ರು. ಹನ್ನೆರಡರಿಂದ ಇಪ್ಪತ್ತ ನಾಲ್ಕು ವರ್ಷದ ಹೆಣ್ಣು ಮಕ್ಕಳನ್ನ ಆಯಾ ಸ್ಥಳೀಯ ಗುಡಿಗಳಿಗೆ ಅರ್ಪಣೆ ಕೊಟ್ಟು ವೈವಿಧ್ಯಮಯ ಪೂಜಾ ಕೈಂಕರ್ಯಗಳನ್ನ ಸಲ್ಲಿಸಿ ಅವರಿಗೆ ಸಾಂಪ್ರದಾಯಿಕ ನೃತ್ಯವನ್ನ ಕಲಿಸಲಾಗ್ತಾ ಇತ್ತು. ನಂತರ ಗುಡಿಯ ದೇವರ ಹೆಸರಿನಲ್ಲಿ ಅವರನ್ನ ಮೀಸಲಿರಿಸುತ್ತಿದ್ದರು. ಅಂದಿನಿಂದ ಅವರನ್ನ ದೇವದಾಸಿಯರೆಂದು ಭಾವಿಸಿ ತುಂಬಾ ಗೌರವದಿಂದ ಕಾಣಲಾಗ್ತಾ ಇತ್ತು. ಊರಲ್ಲಿ ಯಾವುದೇ ಶುಭ ಕಾರ್ಯಗಳು ಜರುಗಿದ್ರು ಮೊದಲು ಇವರನ್ನೇ ಅಲ್ಲಿಗೆ ಕರೆತರಲಾಗ್ತಾ ಇತ್ತು.
ಯಾಕಂದ್ರೆ ಇವರು ಬಂದ್ರೆ ಈ ಶುಭ ಕಾರ್ಯವು ಯಾವುದೇ ವಿಘ್ನಗಳಿಲ್ಲದೆ ನಡೆಯುತ್ತದೆ ಎಂಬುದು ಜನರ ನಂಬಿಕೆಯಾಗಿತ್ತು. ಈ ದೇವದಾಸಿಯರು ಮದುವೆ ಶುಭ ಸಮಾರಂಭಗಳಿಗೆ ಹೋದ್ರೆ ಅವರು ತೊಟ್ಟಿದ್ದ ಆಭರಣಗಳನ್ನ ಸಂತೋಷದಿಂದ ವಧುವಿಗೆ ತೊಡಿಸುತ್ತಿದ್ದರು. ಇದರಿಂದ ಜನ ದೇವದಾಸಿಯರನ್ನ ಲಕ್ಷ್ಮೀ ದೇವಿಯಂತೆ ಆರಾಧಿಸುತ್ತಿದ್ದರು. ದೇವದಾಸಿಯರು ತಮ್ಮ ಪಂಚೇಂದ್ರಿಯಗಳನ್ನ ನಿಗ್ರಹಕ್ಕೆ ತಂದು ಶುದ್ಧ ಮನಸ್ಸಿನಿಂದ ದೇವರನ್ನ ಪೂಜಿಸುತ್ತಿದ್ದರು. ಪ್ರತಿದಿನವೂ ದೇವರ ಮಂದಿರದ ಪೂಜಾ ಕೆಲಸಗಳನ್ನ ಮಾಡುತ್ತಾ ಅಲ್ಲಿಯೇ ಉಳಿಯುತ್ತಿದ್ದರು. ಈ ಆಚಾರಗಳಿಂದ ಹಲವು ಸಂವತ್ಸರಗಳವರೆಗೂ ಹಣ, ಒಡವೆ, ದವಸ ಧಾನ್ಯಗಳು ಕಾಣಿಕೆಯಾಗಿ ಇವರಿಗೆ ಸಮರ್ಪಣೆಯಾಗ್ತಾ ಇತ್ತು. ದಕ್ಷಿಣ ಭಾರತದ ತಾಂಜಾವೂರಿನಲ್ಲಿನ ಬೃಹದೇಶ್ವರ ದೇವಾಲಯದಲ್ಲಿ ನಾಲ್ಕು ನೂರು ಮಂದಿ ದೇವದಾಸಿಯರಿದ್ದರೆಂದು, ಗುಜರಾತಿನ ಸೋಮೇಶ್ವರ ದೇವಾಲಯದಲ್ಲಿ ಐದು ನೂರು ಮಂದಿ ದೇವದಾಸಿಯರು, ಗುರುಗಳು, ಸಂಗೀತ ವಾದ್ಯ ಮೇಳದವರು ನೃತ್ಯ ಸಮಾರಂಭ ನಡೆಸಿ ಅಲ್ಲಿಯೇ ತಂಗಿದ್ದರು ಎಂದು ಒಂದು ಹಳೆಯ ಶಾಸನದಿಂದ ತಿಳಿದು ಬಂದಿದೆ. ಹೀಗಿದ್ದ ದೇವದಾಸಿಯರ ಮೇಲಿನ ಗೌರವ ಕಾಲಕ್ರಮೇಣವಾಗಿ ಹೇಗೆ ನಶಿಸುತ್ತಾ ಸಾಗಿತ್ತೆಂದ್ರೆ, ಮಹಿಳೆಯರ ಮೇಲಿನ ದಬ್ಬಾಳಿಕೆ, ದೌರ್ಜನ್ಯ, ಅಸಮಾಧಾನಗಳು ಹೆಚ್ಚಾದವು. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರು ಮದುವೆಗೆ ಮಾತ್ರ ಸೀಮಿತ, ಅದರ ನಂತರ ಮಕ್ಕಳನ್ನ ಹೇರುವ ಯಂತ್ರದಂತೆ ಅವಳನ್ನ ಬಳಸಿಕೊಂಡು ಹುರಿದು ಮುಕ್ಕುವ ಸಮಾಜ ನಿರ್ಮಾಣವಾಗುತ್ತಾ ಹೋದಂತೆ ಈ ರೀತಿಯ ಕಟ್ಟುಪಾಡಿಗೆ ಹೆಣ್ಣು ಗುರಿಯಾದಳು. ಸ್ತ್ರೀಯರಿಗೆ ತನ್ನ ಆಸ್ತಿಯ ಮೇಲೆ ಯಾವುದೇ ಹಕ್ಕು ಇರಲಿಲ್ಲ. ವಿದ್ಯೆ ಕಲಿಯುವ ಹಕ್ಕನ್ನ ಕಸಿದುಕೊಂಡಿತ್ತು ಅಂದಿನ ಸಮಾಜ. ತನ್ನಲ್ಲಿನ ಪ್ರತಿಭೆಗೆ ತಕ್ಕ ಮನ್ನಣೆ ಸಿಗದೆ ತನ್ನ ಆಸೆ ಆಕಾಂಕ್ಷೆಗಳನ್ನ ತನ್ನೊಳಗೆ ಕೊಂದು ಬಲಿ ಪಶುವಿನಂತೆ ಇರಬೇಕಾದ ದಿನಗಳು ಮಹಿಳೆಯರನ್ನ ಅಧೋಗತಿಗೆ ತಲುಪಿಸಿತ್ತು. ದೇವದಾಸಿ ಪದ್ಧತಿಯಲ್ಲಿ ಹೆಣ್ಣು ಮಗು ಹುಟ್ಟಿದ ತರುವಾಯವೇ ಅದನ್ನ ಈ ವ್ಯವಸ್ಥೆಯಡಿ ದೇವರಿಗೆ ಸಮರ್ಪಿಸಿ ದೇವದಾಸಿ ಎಂದು ಕರೆಯಲಾಗ್ತಾ ಇತ್ತು. ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ರೆ ಹಾಗೂ ವರ್ಷಗಳಾದರೂ ಮಕ್ಕಳು ಆಗದ ಹೆಂಗಸರು ಮುಂದೆ ಹುಟ್ಟುವ ಮಗುವನ್ನ ದೇವದಾಸಿ ವ್ಯವಸ್ಥೆಗೆ ಸಮರ್ಪಿಸೋದಾಗಿ ಬೇಡಿಕೊಳ್ತಾ ಇದ್ರು. ಊರಲ್ಲಿ ಏನೇ ಅನಿಷ್ಟಗಳು, ಅವಘಡಗಳು ಸಂಭವಿಸಿದ್ರೂ ಕೂಡ ಗ್ರಾಮದೇವತೆಯ ಆಗ್ರಹಗಳನ್ನ ಪೂರೈಸಬೇಕೆಂದು ನಂಬಿ ಗ್ರಾಮದೇವತೆಯನ್ನ ಶಾಂತಿಗೊಳಿಸಲು ಹುಟ್ಟಿದ ಹೆಣ್ಣು ಮಕ್ಕಳನ್ನ ಈ ಒಂದು ವ್ಯವಸ್ಥೆಯಡಿ ದೇವರಿಗೆ ಅರ್ಪಿಸುವ ಪದ್ಧತಿ ಎಲ್ಲೆಡೆ ರೂಢಿಯಾಯಿತು. ಈ ದೇವದಾಸಿ ಪದ್ಧತಿಯಡಿ ಹುಟ್ಟಿದ ಆ ಹೆಣ್ಣು ಮಕ್ಕಳ ಇಷ್ಟ ಕಷ್ಟಗಳನ್ನ ಕೇಳುವವರೇ ಇರಲಿಲ್ಲ. ಇದರ ವಿರುದ್ಧ ಆ ಹೆಣ್ಣು ಮಕ್ಕಳು ಮಾತನಾಡುವಂತಿರಲಿಲ್ಲ. ದೇವದಾಸಿಯಾಗಿ ಮಾರ್ಪಟ್ಟ ಹೆಣ್ಣು ಮಕ್ಕಳು ಹುಟ್ಟಿದಾಗಿನಿಂದ ಜೀವಿತಾವಧಿಯವರೆಗೂ ಯಾರನ್ನ ಮದುವೆಯಾಗುವಂತೆಯೂ ಇರಲಿಲ್ಲ. ಸಂಪೂರ್ಣವಾಗಿ ಅವರು ದೇವಾಲಯಕ್ಕೆ ಅಂಕಿತರಾಗಬೇಕಿತ್ತು. ಊರಿನ ಜಾತ್ರೆಗಳಲ್ಲಿ, ಉತ್ಸವಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ಅವರಿಗೆ ಇಷ್ಟವಾಗದೆ ಹೋದರೂ ನಾಟ್ಯವನ್ನ ಮಾಡಬೇಕಿತ್ತು. ಓದಲು ಶಾಲೆಗೂ ಕೂಡ ಹೋಗುವಂತಿರಲಿಲ್ಲ. ಆದರೆ ಕ್ರಮೇಣ ದೇವದಾಸಿ ವ್ಯವಸ್ಥೆ ಒಂದು ಸಾಂಘಿಕ ದುರಾಚಾರವಾಗಿ ಮಾರ್ಪಾಡಾಯಿತು. ಇದರಿಂದ ದೇವದಾಸಿಯರ ಪರಿಸ್ಥಿತಿಗಳು ಎಂತಹ ದಾರುಣ ಸ್ಥಿತಿಗೆ ಬಂದು ತಲುಪಿತ್ತೆಂದರೆ, ಆ ಊರಿನ ಮೇಲ್ವರ್ಗ ಜನಾಂಗದ ಹಿರಿಯರ ಜೊತೆ, ಅದರಲ್ಲೂ ಧನಿಕರ ಜೊತೆ ಒಂದಾಗಬೇಕಿತ್ತು. ಕ್ರಮೇಣ ನರಬಲಿಗಳಂತೆ ಹೆಣ್ಣು ಮಕ್ಕಳನ್ನ ದೇವ ಸನ್ನಿಧಿಗಳಿಗೆ ಅರ್ಪಿಸುವ ದುರಾಚಾರ ಪದ್ಧತಿಯು ತಪ್ಪಿಹೋಯಿತು. ಇದನ್ನ ತಪ್ಪು ಎನ್ನದೆ ಬಹಳ ವರ್ಷಗಳವರೆಗೂ ನಮ್ಮ ಆಚಾರಗಳಲ್ಲಿ ಇದು ಒಂದು ಭಾಗವೆಂದೇ ಜನ ಭಾವಿಸಿ ಆಚರಣೆ ಮಾಡುತ್ತಾ ಬಂದಿದ್ದಾರೆ. ಭಾರತ ದೇಶದಲ್ಲಿ ಪ್ರಧಾನ ಸಾಂಘಿಕ ದುರಾಚಾರ ವ್ಯವಸ್ಥೆಯಾಗಿ ಮಾರ್ಪಟ್ಟಿತು ಈ ದೇವದಾಸಿ ಪದ್ಧತಿ. ಆಧುನಿಕ ಭಾರತದ ದೇವದಾಸಿಯರು ಹೆಚ್ಚಾಗಿ ಆಂಧ್ರ ಪ್ರದೇಶ, ಗುಜರಾತ್, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು ಮತ್ತು ತೆಲಂಗಾಣ ಭಾಗದಲ್ಲಿದ್ದಾರೆ. ಅವರನ್ನ ಮಹಾರಾಷ್ಟ್ರದಲ್ಲಿ ದೇವದಾಸಿಯರೆಂದು, ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ ಜೋಗಿನಿ ಅಥವಾ ಮಾತಮ್ಮ ಎಂದು, ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಮಾತಂಗಿ ಎಂದು ಕರೆಯುತ್ತಾರೆ. ಶೈವ ಮತವನ್ನ ಆಚರಿಸಿದ ಕಾಕಾತಿ ರಾಜನ ಕಾಲದಲ್ಲೂ ಈ ದೇವದಾಸಿ ಪದ್ಧತಿ ಇತ್ತೆಂದು ಹೇಳಲಾಗಿದೆ. ಹೆಣ್ಣು ಮಕ್ಕಳನ್ನ ಹೀಗೆ ದೇವದಾಸಿಯರಾಗಿ ಮಾರ್ಪಡಿಸಲು ಅಲ್ಲಿನ ದೇವಾಲಯಗಳ ಮುಂದೆ ತಂದು ಆ ಗ್ರಾಮ ದೇವತೆಯ ಸಾಕ್ಷಿಯಂತೆ ಮಂಗಳ ಸೂತ್ರವನ್ನ ಧರಿಸಿದ ನಂತರ ಅವರು ನಿತ್ಯ ಸುಮಂಗಲಿಯರಾದಂತೆಯೇ ಅರ್ಥ. ಅವರು ಪ್ರತಿನಿತ್ಯವೂ ನೂತನ ವಧುವಿನಂತೆ ಅಲಂಕಾರ ಮಾಡಿಕೊಂಡು ಗ್ರಾಮದ ಧನಿಕ ಹಿರಿಯರ ಸದಸ್ಯರೊಂದಿಗೆ ಮೊದಲು ತಮ್ಮನ್ನ ಅರ್ಪಿಸಿಕೊಳ್ಳುತ್ತಾರೆ. ಇದು ಅವರ ಜೀವಿತಾವಧಿಯವರೆಗೂ ಸಾಗುತ್ತಲೇ ಇರುತ್ತದೆ. ದೇವಮಂದಿರದ ಹತ್ತಿರವೇ ದೇವದಾಸಿಯರಿಗೆ ಒಂದು ಗುಡಿಸಲನ್ನ ನಿರ್ಮಿಸಲಾಗುತ್ತದೆ. ಊರಿನ ಹಿರಿಯರಿಂದ ಹಿಡಿದು ಎಲ್ಲರೂ ಅವಳನ್ನ ಸ್ವಂತ ವಸ್ತುವಾಗಿ ಬಳಸಿಕೊಳ್ಳುವ ವ್ಯವಸ್ಥೆ ಇದಾಗಿದೆ. ಇವರು ಮಂಗಳವಾರ ಮತ್ತು ಶುಕ್ರವಾರದಂದು ಉಪವಾಸವಿರಬೇಕಾಗುತ್ತೆ. ಈ ಎರಡು ದಿನಗಳು ಇವರಿಗೆ ಪೂಜೆಯ ನಂತರವೇ ಊಟದ ವ್ಯವಸ್ಥೆ ಮಾಡಬೇಕು. ಯಾವುದೇ ಕುಟುಂಬದಲ್ಲಿ ವಿಶೇಷ ಚೇತನರ ಜನನವಾದರೆ ಅವರನ್ನ ಸಾಕಲು ಆಗದ ಜನ ಅವರನ್ನ ಈ ರೀತಿ ದೇವದಾಸಿ ಪದ್ಧತಿಗೆ ಸೇರಿಸುತ್ತಿದ್ರು. ಯಾವುದೇ ಒಂದು ಕುಟುಂಬದಲ್ಲಿ ದೇವದಾಸಿ ಏನಾದರೂ ಸತ್ತು ಹೋದರೆ ಆ ಶವವನ್ನ ಮತ್ತೊಂದು ದೇವದಾಸಿಯ ಜೊತೆ ಮದುವೆ ಮಾಡಲಾಗ್ತಾ ಇತ್ತು. ಸಂಸಾರದ ಪರಂಪರೆಯನ್ನ ಉಳಿಸಿಕೊಳ್ಳಲು ಯಾರು ಮುಂದಿನ ದೇವದಾಸಿಯರಾಗಿ ಮುಂದುವರಿಯುತ್ತಾರೆ ಎಂದು ಮದುವೆಯಾದವರು ನಿರ್ಧಾರ ಮಾಡಲಾಗುತ್ತದೆ. ಈ ಮನೆಯ ಹಿರಿಯ ಇಲ್ಲವೇ ಕಿರಿಯ ಸೊಸೆಯರು ತಣ್ಣೀರಿನ ಸ್ನಾನ ಮಾಡಿ ಶುಭ್ರ ವಸ್ತ್ರಧಾರಿಯಾಗಿ ಮುಡಿಯಿಟ್ಟು ದೇವಾಲಯದ ಸುತ್ತಲೂ ಪ್ರದಕ್ಷಿಣೆ ಬರಬೇಕು. ನಂತರ ತಮ್ಮ ಇಡೀ ದೇಹವನ್ನ ದೇವಾಲಯಕ್ಕೆ ಅರ್ಪಿಸಿ ಅಲ್ಲಿಯೇ ದೇವದಾಸಿ ಜೀವನ ಪ್ರಾರಂಭಿಸಬೇಕು. ಆದರೆ ವಯಸ್ಸಾದಂತೆ ಅವರು ವಿಧಿಯಿಲ್ಲದೆ ಭಿಕ್ಷಾಟನೆಗೆ ಸೇರಿ ಜೀವನ ಸಾಗಿಸುವ ಪದ್ಧತಿಗೆ ತಲುಪುತ್ತಾರೆ. ರಾಜ್ಯ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲೇ ದೇವದಾಸಿಯರ ಪುನರ್ವಸತಿಗೆ ದೇವದಾಸಿ ಸಮರ್ಪಣಾ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಂದಿದೆ. ರಾಜ್ಯದಾದ್ಯಂತ ನಲವತ್ತ ಏಳು ಸಾವಿರ ಮಾಜಿ ದೇವದಾಸಿಯರಿದ್ದು ಇವರ ಕಲ್ಯಾಣಕ್ಕೆ ಎಲ್ಲರೂ ಕಟ್ಟಿಬದ್ಧರಾಗಬೇಕಾಗಿದೆ. ಎರಡು ಸಾವಿರದ ಏಳರಿಂದ ಎಂಟರಲ್ಲಿ ನಡೆದ ಸಮೀಕ್ಷೆಯಲ್ಲಿ ಎರಡು ಸಾವಿರದ ಐನೂರ ಎಂಟು ಮಾಜಿ ದೇವದಾಸಿಯರನ್ನ ಗುರುತಿಸಲಾಗಿದೆ. ಬಡತನ, ಅನಕ್ಷರತೆ, ನಿರುದ್ಯೋಗ, ಮೂಢನಂಬಿಕೆಗಳು ದೇವದಾಸಿ ಪದ್ಧತಿಗೆ ಪ್ರೇರಕವಾಗಿದ್ದು ಮಹಿಳೆಯರ ಮುಗ್ಧತೆಯನ್ನ ಧಾರ್ಮಿಕ ಹೆಸರಿನಲ್ಲಿ ಬಂಧಿಸಿ ಕೂಪಕ್ಕೆ ತಳ್ಳಲಾಗುತ್ತಿದೆ. ದೇವದಾಸಿಯರಾಗಿರುವ ಮಹಿಳೆಯರು ತಮ್ಮ ಮಕ್ಕಳ ಹೊಟ್ಟೆ ತುಂಬಿಸುವ ಸಲುವಾಗಿ ಅನಿವಾರ್ಯವಾಗಿ ವೇಶ್ಯಾವಾಟಿಕೆ, ಭಿಕ್ಷಾಟನೆಗೆ ಗುರಿಯಾಗುತ್ತಿದ್ದಾರೆ. ದೇವದಾಸಿಯರ ಮಕ್ಕಳು ಜಗತ್ತಿನ ಕುಹಕ ಮಾತುಗಳಿಂದ ನೊಂದು ಬಾಲಾಪರಾಧಿಗಳಾಗಲು ಪ್ರೇರಣೆಯಾಗುತ್ತಿದೆ. ಇದಕ್ಕೆ ಇಡೀ ಸಮಾಜ ಹೊಣೆಗಾರಿಕೆ ಹೊರಬೇಕಾಗಿದೆ. ಸರ್ಕಾರ ಮಾತ್ರವೇ ಅಲ್ಲ, ಇಂದಿನ ಸಮಾಜವು ಇವರ ಬಗ್ಗೆ ಕಾಳಜಿ ವಹಿಸಿ ಮುನ್ನಡದಲ್ಲಿ ಇಂಥವರ ಮಕ್ಕಳು ಕೂಡ ಎಲ್ಲರಲ್ಲೂ ಒಂದಾಗಿ ಬೆಳೆದು ಉನ್ನತ ಹಾದಿ ಹಿಡಿಯಲು ಸಹಕರಿಸಬೇಕಾಗಿದೆ.
ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.